ನಾಗಪಂಚಮಿಯು ಭಾರತದ ಹಲವಾರು ಭಾಗಗಳಲ್ಲಿ ಹಿಂದೂಗಳು ಆಚರಿಸುವ ಒಂದು ಪ್ರಮುಖ ಹಬ್ಬ. ಇದನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಆಚರಿಸ್ತಾರೆ. ಪುರಾಣಗಳ ಪ್ರಕಾರ ಸರ್ಪಗಳು ಮೊದಲು ತುಂಬ ದುಷ್ಟತರವಾಗಿದ್ದು ಜನರಿಗೆ ಅನೇಕ ರೀತಿಯ ಪೀಡೆಗಳನ್ನು ಉಂಟು ಮಾಡ್ತಿದ್ವಂತೆ. ಇದನ್ನರಿತ ದೇವತೆಗಳು ಬ್ರಹ್ಮನ ಬಳಿ ಹೋಗಿ ವಿನಂತಿಯನ್ನು ಮಾಡ್ತಾರೆ. ಇದಕ್ಕೆ ಬ್ರಹ್ಮದೇವರು ಸರ್ಪದ ತಾಯಿ ಕುದ್ರುವಿನ ಶಾಪದಿಂದಲೇ ವಿನಾಶ ಹೊಂದುತ್ತಾರೆ ಅಂತ ಸೂಚಿಸ್ತಾರೆ. ಸರ್ಪಗಳು ಎಲ್ಲ ಒಟ್ಟುಗೂಡಿ ಬ್ರಹ್ಮನ ಬಳಿ ಹೋಗಿ ಶಾಪವನ್ನು ವಿಮೋಚನೆ ಮಾಡಲಿಕ್ಕೆ ಕೇಳ್ಕೊಳ್ತಾರೆ. ಅವರ ಪಾಪ ಪ್ರಜ್ಞೆಯನ್ನು ನೋಡಿ ಬ್ರಹ್ಮದೇವರು ಮುಂದೆ ಆಸ್ತಿಕ ಎಂಬುವನು ಸರ್ಪಕುಲ ರಕ್ಷಕನಾಗಿ ನಿಲ್ಲುತ್ತಾನೆ ಎಂದು ಹೇಳುತ್ತಾರೆ. ಹಾಗೆ ಹೇಳುತ್ತಾ ಸರ್ಪಗಳು ಅತಲ ವಿತಲ ಪಾತಾಳಗಳಲ್ಲಿ ವಾಸಿಸಬೇಕೆಂದು, ನೋಯದೆ ಕಚ್ಚಬಾರದೆಂದು ಬ್ರಹ್ಮದೇವರು ಆದೇಶವನ್ನು ಮಾಡ್ತಾರೆ. ಹೀಗಾಗಿ ಸರ್ಪಕುಲಗಳ ಒಗ್ಗಟ್ಟಿನ ಪ್ರಾರ್ಥನೆ ಮತ್ತು ರಕ್ಷಣೆ ಇವೆರಡೂ ಪ್ರತಿಫಲಿಸಿದ್ದ ದಿನವೇ ನಾಗರ ಪಂಚಮಿ ಅಂತ ಹೇಳ್ತಾರೆ. ಈ ಶುಭ ದಿನದಂದು ನಾಗದೇವರಿಗೆ ಅತಿ ಪ್ರಿಯಕರವಾದ ದಿನ ಹಾಗೂ ನಾಗದೇವರಿಗೆ ಪೂಜೆ ಮಾಡಲು ಒಂದು ಪ್ರಶಸ್ತವಾದ ದಿನ ಅಂತ ಹೇಳಲಾಗ್ತದೆ. ಮತ್ತು ನಾನಾ ರೀತಿಯ ಪಾಪಗಳನ್ನೆಲ್ಲ ಈ ದಿನ ಪೂಜೆ ಮಾಡೋದ್ರಿಂದ ಪರಿಹಾರ ಆಗ್ತದೆ ಅಂತಲೂ ಹೇಳ್ತಾರೆ. ನಾಗರ ಪಂಚಮಿ ಸಾತ್ವಿಕತೆ ಗ್ರಹಿಸಲು ಉಪಯುಕ್ತ ಕಾಲ. ಪಂಚಪ್ರಾಣಗಳೇ ಪಂಚನಾಗಗಳಾಗಿವೆ. ನಾಗರ ಪಂಚಮಿಯ ದಿನದಲ್ಲಿ ವಾತಾವರಣವು ಅತ್ಯಂತ ಸ್ಥಿರವಾಗಿರ್ತದೆ ಮತ್ತು ಸಾತ್ವಿಕತೆಯನ್ನು ಗ್ರಹಿಸಲು ಈ ಕಾಲ ಅತ್ಯಂತ ಯೋಗ್ಯ ಮತ್ತು ಬಹಳ ಉಪಯುಕ್ತವಾಗಿರ್ತದೆ. ನಾಗದೇವತೆಯು ಸಂಪೂರ್ಣ ಬ್ರಹ್ಮಾಂಡದ ಕುಂಡಲಿಯಾಗಿದ್ದಾನೆ. ಪಂಚಪ್ರಾಣವೆಂದರೆ ಪಂಚಭೌತಿಕ ತತ್ವದಿಂದ ಉಂಟಾದ ಶರೀರದ ಸೂಕ್ಷ್ಮ ರೂಪವಾಗಿದೆ. ಸ್ಥೂಲ ದೇಹವು ಪ್ರಾಣಹೀನವಾಗಿದೆ ಮತ್ತು ಸ್ಥೂಲ ದೇಹದಲ್ಲಿ ಚಲಿಸುವ ಪ್ರಾಣವಾಯುವು ಪಂಚಪ್ರಾಣದಿಂದ ಬರುತ್ತದೆ. ಹಾಗೆ ಮತ್ತೊಂದು ಸುಪ್ರಸಿದ್ಧವಾದ ಪುರಾಣ ಕಥೆ ಅಂತ ಹೇಳಿದರೆ, ಜನಮೇಜಯ ರಾಜ ತನ್ನ ತಂದೆ ಪರೀಕ್ಷಿತನ ಸಾವಿಗೆ ಸರ್ಪವೊಂದು ಕಾರಣವೆಂದು ತಿಳಿದು ಭೂಲೋಕದಲ್ಲಿ ಸರ್ಪಕುಲವನ್ನು ನಿರ್ನಾಮ ಮಾಡಲು ಸರ್ಪಯಜ್ಞವನ್ನು ಆರಂಭಿಸುತ್ತಾನೆ. ಈ ಸಂದರ್ಭದಲ್ಲಿ ಸರ್ಪಗಳ ದೂರದ ಬಂಧುವಾದ ಆಸ್ತಿಕ ಋಷಿಯು ಸರ್ಪಯಜ್ಞ ಮಾಡುವ ಜನಮೇಜಯ ರಾಜನನ್ನು ಪ್ರಸನ್ನಗೊಳಿಸಿಕೊಂಡನು. ಜನಮೇಜಯ ರಾಜನು ವರವನ್ನು ಕೇಳು ಎಂದು ಹೇಳಿದಾಗ ಆಸ್ತಿಕನು, ಪ್ರಾಣಿಹಿಂಸೆ ಮಹಾಪಾಪ, ನೀನು ಈಗಾಗಲೇ ಮಾಡುತ್ತಿರುವ ಸರ್ಪಯಜ್ಞವನ್ನು ನಿಲ್ಲಿಸಬೇಕು ಎಂಬ ವರವನ್ನು ಕೇಳಿಕೊಂಡನು. ಜನಮೇಜಯನು ಆಸ್ತಿಕನ ಮಾತಿಗೆ ಬೆಲೆ ಕೊಟ್ಟು ಸರ್ಪಯಜ್ಞವನ್ನು ನಿಲ್ಲಿಸಿದ ದಿನ ನಾಗರ ಪಂಚಮಿಯಾಗಿತ್ತು.
ಅನಂತಶ್ಚಾಸ್ಮಿ ನಾಗಾನಾಂ ಅಂತ ನಾಗಗಳಲ್ಲಿನ ಶ್ರೇಷ್ಠನಾದ ಅನಂತನೇ ನಾನು ಎಂದು ಗೀತೆಯಲ್ಲಿ ಶ್ರೀಕೃಷ್ಣನು ತನ್ನ ವಿಭೂತಿಯನ್ನು ಹೇಳುತ್ತಾನೆ. ನಾಗ ಅಂತಂದರೆ ಪಂಚೇಂದ್ರಿಯಗಳಿಗಾಚಿನ ಗ್ರಹಿಕೆ ಅಂತ ಅರ್ಥನೂ ಇದೆ. ನಾಗವು ಇಂದ್ರಿಯಗಳಿಂದ ಗ್ರಹಿಸಲಾಗದ ಆಯಾಮಗಳನ್ನು ಪ್ರತಿನಿಧಿಸುತ್ತದೆ. ಪಂಚೇಂದ್ರಿಯಗಳು ಎಲ್ಲಿ ವಿಫಲವಾಗುತ್ತದೆಯೋ ಅಲ್ಲಿ ನಾಗ ಕೆಲಸ ಮಾಡುತ್ತದೆ. ಬುದ್ಧಿಯ ನಂತರವೂ ಗ್ರಹಿಕೆ ಇದೆ ಅಂತಂದರೆ ಪ್ರಾಪಂಚಿಕ ಜ್ಞಾನ. ಇಂದ್ರಿಯಗಳಿಗೆ ಮೀರಿದ್ದನ್ನು ಗ್ರಹಿಸಲು ನಮ್ಮೊಳಗೆ ಉಳಿದಿರುವ ವಿಕಸನೀಯ ಶೇಷದ ಆಯಾಮ ಮಹತ್ವದಾಗಿರುತ್ತದೆ. ಭಾರತದಲ್ಲಿ ನಾಗನಿಗೆ ಹನ್ನೆರಡು ಆಯಾಮಗಳಿವೆ. ಅವುಗಳೆಂದರೆ ಅನಂತ, ವಾಸುಕಿ, ಶೇಷ, ಪದ್ಮ, ಕಂಬಳ, ಕಾರ್ಕೋಟ, ಅಶ್ವತ್ಥ, ಧೃತರಾಷ್ಟ್ರ, ಶಂಖಪಾಲ, ಕಾಳಿಕ, ತಕ್ಷಕ ಮತ್ತು ಪಿಂಗಳ. ಈ ಹನ್ನೆರಡು ಅಂಶಗಳು ಹನ್ನೆರಡು ತಿಂಗಳಿಗೆ ಸಂಬಂಧಪಟ್ಟಿವೆ. ಶಿವನ ಕಂಠಾಭರಣದ ಹಾವನ್ನು ವಾಸುಕಿ ಅಂತಲೂ, ವಿಷ್ಣುವಿನ ಹಾವನ್ನು ಶೇಷ ಅಂತಲೂ ಕರೆಯುವುದುಂಟು. ಗಣಿತದಲ್ಲಿ ಶೇಷ ಎಂದರೆ ಮೂಲವನ್ನು ಭಾಗಿಸಿ ಉಳಿದ ಅಂಕಿ ಎಂದು. ಒಂದು ನಿರ್ದಿಷ್ಟ ಮೂಲ ಅಂಶವು ಮತ್ತೊಂದು ಸೃಷ್ಟಿಗೆ ಮೊಳಕೆಯೊಡೆಯುತ್ತದೆ. ವಿಷ್ಣುವು ಶೇಷನ ಮೇಲೆ ವಿಶ್ರಾಂತಿ ಪಡೆಯುತ್ತಾನೆ. ಅಂದರೆ ನಿರ್ವಹಿಸಲು ಯಾವುದೇ ಸೃಷ್ಟಿ ಇಲ್ಲದಿದ್ದಾಗ ಅವನು ಶೇಷ ಅಥವಾ ಶೇಷದ ಮೇಲೆ ವಿಶ್ರಾಂತಿ ಪಡೆಯುತ್ತಾನೆ ಎಂದರ್ಥ. ಆದಿಶೇಷನು ಸುರಳಿ ಬಿಚ್ಚಿದಾಗ ಕೆಲವು ಕಾಲ ಮುಂದೆ ಹೋಗುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಇದರರ್ಥ ಹಿಂದಿನ ಸೃಷ್ಟಿಯಿಂದ ಉಳಿದಿರುವ ಶೇಷವು ಬಿಚ್ಚಲು ಆರಂಭಿಸಿದೆ ಎಂದರ್ಥ. ಅದು ಬಿಚ್ಚಲು ಆರಂಭಿಸಿದಾಗ ಇನ್ನೊಂದು ಸೃಷ್ಟಿಯಾಗಲು ಶುರುವಾಗುತ್ತದೆ. ಭೂಮಿಯನ್ನು ಶೇಷನಾಗವು ಎತ್ತಿ ಹಿಡಿದಿದೆ ಎನ್ನುವುದು ಇದೇ ಕಾರಣಕ್ಕೆ. ಪ್ರಪಂಚದಾದ್ಯಂತ ಎಲ್ಲೂ ಕಾಣಸಿಗದ ಒಂದು ವಿಶಿಷ್ಟವಾದ ಉತ್ಕೃಷ್ಟವಾದ ನಾಗಾರಾಧನೆಯು ನಮ್ಮ ಪರಶುರಾಮ ಕ್ಷೇತ್ರದಲ್ಲಿ ಮಾತ್ರ ಕಾಣಲು ಸಾಧ್ಯ. ಯಾಕೆ ಅಂತ ಹೇಳಿದರೆ, ಪರಶುರಾಮ ಸೃಷ್ಟಿಗೂ ಮುಂಚೆ ಈ ಸ್ಥಾನವೆಲ್ಲ ಸರ್ಪಗಳ ಸ್ಥಾನವಾಗಿತ್ತು. ನಂತರ ಪರಶುರಾಮ ಸೃಷ್ಟಿಯಾದ ನಂತರ ಭೂಮಿ ವ್ಯಾಪಿಸಿದಾಗ ಸರ್ಪಗಳು ಪರಶುರಾಮನಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡ್ತವೆ. ಆ ಪ್ರಾರ್ಥನೆಯನ್ನು ಮನಗಂಡ ಪರಶುರಾಮನು ನಂತರ ಈ ಪರಶುರಾಮ ಕ್ಷೇತ್ರದಲ್ಲಿ ನಿಮಗೆ ಒಂದು ವಿಶಿಷ್ಟವಾದ ಸ್ಥಾನಮಾನ, ಪೂಜೆ ಪುನಸ್ಕಾರಗಳು ಎಲ್ಲ ದೊರೆಯುತ್ತದೆ ಅಂತ ವರವನ್ನು ಕೊಡ್ತಾರೆ. ಆ ಫಲದ ಪ್ರತಿಫಲವಾಗಿ ನಾವೀಗ ನೋಡ್ತಿರುವ ಒಂದು ವಿಶೇಷವಾದ ನಾಗಾರಾಧನೆಯನ್ನು ಪರಶುರಾಮ ಕ್ಷೇತ್ರದಲ್ಲಿ ನಾವು ಮಾಡ್ಕೊಳ್ತಾ ಬಂದಿದ್ದೇವೆ. ಬೇರೆ ಬೇರೆ ಅನೇಕ ಸ್ಥಳಗಳಲ್ಲಿ ನಾಗನ ಪೂಜೆಯು ಒಂದು ಅವರವರ ರೀತಿ ನಿಯಮಗಳಂತೆ ನಡೀತಾ ಬರ್ತಾ ಇದೆ. ಆದರೆ ಪರಶುರಾಮ ಕ್ಷೇತ್ರದಲ್ಲಿ ಮಾತ್ರ ಎಲ್ಲದಕ್ಕಿಂತಲೂ ವಿಭಿನ್ನವಾಗಿ ವಿಶಿಷ್ಟವಾಗಿ ನಡೀತಾ ಬರ್ತಾ ಇರುವುದನ್ನು ನಾವು ನೋಡ್ಬೋದು.
ಹೇಗೆ ಸರ್ಪಗಳು ಯಾವುದೇ ಇಂದ್ರಿಯಗಳ ಸಹಾಯವಿಲ್ಲದೆ ಕೇವಲ ಗ್ರಹಿಕೆಯ ಮೇಲೆ ಚಲ ಚಲನೆಯನ್ನು ಮಾಡ್ತಾವೋ, ಹಾಗೆ ನಾವು ಕೂಡ ನಮ್ಮ ಜೀವನದಲ್ಲಿ ಪಂಚೇಂದ್ರಿಯಗಳನ್ನು ಹೊರತುಪಡಿಸಿ ನಮ್ಮ ಆತ್ಮಬಲ ಹಾಗೆ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ನಮ್ಮ ಜೀವನವನ್ನು ಸಾಗಿಸಲಿಕ್ಕೆ ನಾಗದೇವರು ಅನುಗ್ರಹ ಮಾಡ್ತಾರೆ.